ANMR ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಕೆಆರ್ ಬಡಾವಣೆಯ ಗಜಾನನ ಸರ್ಕಲ್ ಹತ್ತಿರ HDFC bank ರಸ್ತೆಯಲ್ಲಿರುವ SGV health ಕೇರ್ನಲ್ಲಿ ಪ್ರತಿದಿನ ಬೆಳಗ್ಗೆ 8ರಿಂದ ರಾತ್ರಿ 12 ಗಂಟೆವರೆಗೂ ವಿವಿಧ ಸೇವೆಗಳು ಲಭ್ಯವಿದೆ. OPD ಸೇವೆ, IPD ಸೇವೆ, ತುರ್ತು ಚಿಕಿತ್ಸೆ, ಅಪಘಾತ ಚಿಕಿತ್ಸೆ, OT and minor procedure, ಸಕ್ಕರೆ ಕಾಯಿಲೆ ಚಿಕಿತ್ಸೆ, ಶ್ವಾಸಕೋಶ ಕಾಯಿಲೆಗಳಿಗೆ ಚಿಕಿತ್ಸೆ, nursing home, laboratory, pain management, urinary diseases, thyroid care, diet management, physiotherapy ಚಿಕಿತ್ಸೆಯನ್ನು ಮಾಡಲಾಗುತ್ತದೆ. ಇನ್ನು ಪ್ರತಿ ತಿಂಗಳು 14ನೇ ತಾರೀಕು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಸಹ ಮಾಡಲಾಗುತ್ತದೆ. ಶಿಬಿರದಲ್ಲಿ CBC, GRBS, ಸಕ್ಕರೆ ಕಾಯಿಲೆ, ಕೊಲೆಸ್ಟ್ರಾಲ್, ಕಿಡ್ನಿ ಪರೀಕ್ಷೆ, ಥೈರಾಯ್ಡ್ ಮತ್ತು ಸಮಾಲೋಚನೆಯನ್ನು ಉಚಿತವಾಗಿ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ಮಾಡಿ. ಡಾಕ್ಟರ್ ಪ್ರವಲ್ಲಿಕಾ ಜಿ ರೆಡ್ಡಿ ಮತ್ತು ಡಾಕ್ಟರ್ ಶಬ್ರಾಜ್ ಖಾನ್, ಡಾಕ್ಟರ್ ರಾಜೇಶ್ ಕಿರಣ್ KV. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 7349650071 ಮತ್ತು 7259161329ಗೆ ಸಂಪರ್ಕಿಸುವುದು. ಸ್ವಯಂಭೂ ಗಂಗಾಂಬಿಕಾ ದೇವಾಲಯದ 7ನೇ ವಾರ್ಷಿಕೋತ್ಸವ. ಚಿಂತಾಮಣಿ ನಗರದ ಊಲ್ವಾಡಿ ರಸ್ತೆಯ ಗಂಗಾನಗರದಲ್ಲಿ ನೆಲೆಸಿರುವ ಉದ್ಭವ ಗಂಗಾಂಬಿಕೆ ದೇವಾಲಯದಲ್ಲಿ ಶ್ರಾವಣ ಮಾಸದ ಮೊದಲನೇ ಶನಿವಾರವಾದ ಇಂದು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ವಾರ್ಷಿಕೋತ್ಸವದ ಅಂಗವಾಗಿ ದೇವಾಲಯಕ್ಕೆ ವಿಶೇಷ ಹೂವು ಮತ್ತು ವಿದ್ಯುತ್ ದೀಪಾಲಂಕಾರ, ಅಮ್ಮನವರಿಗೆ ವಿಶೇಷ ಪೂಜೆ, ಹೋಮ, ಹವನ ಮತ್ತು ಅಮ್ಮನವರ ವಿಗ್ರಹಕ್ಕೆ ವಿಶೇಷ ಹೂವಿನ ಅಲಂಕಾರವನ್ನು ಸಹ ಏರ್ಪಡಿಸಲಾಗಿತ್ತು. ಶುಕ್ರವಾರ ಸಂಜೆ ಗಣಪತಿ ಪೂಜೆ, ದೇವತಾ ಪ್ರಾರ್ಥನೆ, ಸ್ವಸ್ತಿ ಪುಣ್ಯವಾಚನೆ, ವಾಸ್ತು ಹೋಮ, ಕಳಶಾರಾಧನೆ, ಗಣಪತಿ ಹೋಮ, ದತ್ತಾತ್ರೇಯ ಸ್ವಾಮಿ ಹೋಮ ಮುಂತಾದ ಪೂಜಾ ಕೈಂಕರ್ಯಗಳೊಂದಿಗೆ ಲಘು ಪೂರ್ಣಾಹುತಿ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಮೂಲಕ ನೆರವೇರಿತು. ಶನಿವಾರ ಬೆಳಗ್ಗೆ 6 ಗಂಟೆಗೆ ಎಂದಿನಂತೆ ಪೂಜಾ ಕೈಂಕರ್ಯಗಳೊಂದಿಗೆ ಪ್ರಾರಂಭ. ದೇವಿ ಆಜ್ಞೆಯಂತೆ ಭಕ್ತ ಜನರ ಶ್ರೇಯಸ್ಸಿಗಾಗಿ ಮಹಾ ನವಚಂಡಿಕಾ ಹೋಮವನ್ನು ಏರ್ಪಡಿಸಲಾಗಿತ್ತು. ಇದರಲ್ಲಿ ಮಾಂಗಲ್ಯ ಪೂಜೆ, ಮುತ್ತೈದರ ಹಾಗೂ ಕನ್ಯಾ ಪೂಜೆ ಸಹ ನಡೆಯಿತು. ನಂತರ ಶುಭ ತುಲಾ ಲಗ್ನದಲ್ಲಿ ಕುಂಭಾಭಿಷೇಕ ನಡೆಯಿತು. ನಂತರ ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ ಸಹ ನೆರವೇರಿತು. ಇನ್ನು ಈ ವಿಶೇಷ ಹೋಮದ ಬಗ್ಗೆ ಮಾತನಾಡಿದ ದೇವಾಲಯದ ಟ್ರಸ್ಟ್ನ ಸಂಸ್ಥಾಪಕರಾದ ಜೆ ವೆಂಕಟಾಚಲಮಯ್ಯರವರು, ಈ ಹೋಮದಲ್ಲಿ ಎಲ್ಲ ನಕ್ಷತ್ರದವರಿಗೂ ಪಾಲ್ಗೊಳ್ಳುವುದರಿಂದ ಬಹಳ ಶ್ರೇಯಸ್ಕರ. ಗ್ರಹದೋಷ ಪರಿಹಾರ, ಸಂಕಷ್ಟ ನಿವಾರಣೆ, ಸಂತಾನ ಭಾಗ್ಯ, ವ್ಯಾಪಾರ ವೃದ್ಧಿ, ಮನಃಶಾಂತಿ, ಗೃಹಶಾಂತಿ, ಇಚ್ಛಾ ಕೋರಿಕೆಗಳು, ಕಂಕಣ ಭಾಗ್ಯ, ಪ್ರೇಮ ಫಲಗಳು, ವಿದ್ಯೆ, ಜ್ಞಾಪಕಶಕ್ತಿ ತಪ್ಪದೇ ನೆರವೇರುತ್ತದೆ ಎಂದರು. ನಗರದ ವಿವಿಧ ಮಹಿಳಾ ಭಜನಾ ತಂಡಗಳಿಂದ ಭಕ್ತಿಗೀತೆಗಳ ಗಾಯನ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿತ್ತು. ಪೂಜಾ ಕಾರ್ಯಕ್ರಮದಲ್ಲಿ ಟ್ರಸ್ಟ್ನ ಸಂಸ್ಥಾಪಕರಾದ ಜಯಲಕ್ಷ್ಮಮ್ಮ ಜೆ ವೆಂಕಟಾಚಲಮಯ್ಯ, ಬಾಲಾಜಿ ಬಸ್ ಮಾಲೀಕರಾದ JV Gopi, JV Shivaganesh, Manjunath, Suresh, Anand Babu, Teju, Balaji ಸೇರಿದಂತೆ ಟ್ರಸ್ಟ್ನ ಪದಾಧಿಕಾರಿಗಳು, ಹಲವಾರು ಮುಖಂಡರು, ಭಕ್ತಾದಿಗಳು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ನಿರಂಜನ ನಿರ್ಲೇಪ ನಿರ್ಮಲ ನಿತ್ಯ ನಿರಾಕಾರ ನಿರುಪಾದೆ ನಿರೀಶ್ವರ ನಿರಾಕಾರ ಸಮದನಿ ನಿರ್ಮಲ ಮದನಾಶಿನಿ ನಿಷ್ಕಿಂದ ನಿರಹಂಕಾರ ನಿರ್ಮೋಹನಾಶಿನಿ ನಿರ್ಮಮಾ ಮಮತಾಹಂತ್ರಿ ನಿಷ್ಪಾಪ ಪಾಪನಾಶಿನಿ ನಿಷ್ಕ್ರೋಧ ಕ್ರೋಧನಾಶಿನಿ ನಿರ್ವಿಕಲ್ಪ ನಿರಾಪಾದ ನಿರ್ವೇದ ವೇದನಾಶಿನಿ ನಿರ್ನಾಶ ಮೃತ್ಯುಹರಣಿ ನಿಷ್ಕ್ರಿಯ ನಿಷ್ಪರಿಗ್ರಹ ನಿಷ್ಕುಲಪದ ದುಷ್ಟದೋಷ ಸರ್ವಶಕ್ತಿಮಯಿ ಸರ್ವಮಂಗಳಾ ಸರ್ವಯಂತ್ರಾತ್ಮಿಕ ಸರ್ವತಂತ್ರರೂಪಾ ಮನೋಮಯಿ ಮಾಹೇಶ್ವರಿ ಮಹಾದೇವಿ ಮಹಾಲಕ್ಷ್ಮೀ ಮೃಡಪ್ರಿಯ ಮಹಾರೂಪ ಮಹಾಪೂಜ್ಯ ಮಹಾಪಾತಕನಾಶಿನಿ ಮಹಾಮಾಯಾ ಮಹಾಸತ್ವ ಮಹಾಶಕ್ತಿ ಮಹಾರತಿಃ ಮಹಾಭೋಗ ಮಹೇಶ್ವರ್ಯ ಮಹಾಚಂದ್ರ ಮಹಾಬುದ್ಧಿ ಮಹಾಸಿದ್ಧಿ ಮಹಾಯೋಗೇಶ್ವರೇಶ್ವರಿ ಮಹಾತಂತ್ರ ಮಹಾಮಂತ್ರ ಮಹಾಯಂತ್ರ ಮಹಾಸನ ಮಹಾಯಾಗಕ್ರಮಾರಾಧ್ಯ ಮಹಾಭೈರವ ಪೂಜಿತ ಮಹೇಶ್ವರ ಮಹಾಕಲ್ಪ ಮಹಾತಾಂಡವ ಸಾಕ್ಷಿಣಿ ಮಹಾಕಾಮೇಶ ಮಹಿಷಿ ಮಹಾತ್ರಿಪುರ ಸುಂದರಿ ಚತುಷ್ಷಷ್ಟಿ ಪಚಾರಾಧ್ಯ ಚತುಷ್ಷಷ್ಟಿ ಕಲಾಮಯಿ ಮಹಾಚತುಷ್ಷಷ್ಟಿ ರೂಪ ಚಾರುಹಾಸ ಚಾರು ಚಂದ್ರ ಕಲಾಧರ ಚರಾಚರ ಜಗನ್ನಾಥ ಚಕ್ರರಾಜನಕೇತನ ಪಾರ್ವತಿ ಪದ್ಮನಯನ ಪದ್ಮರಾಗ ಸಮಪ್ರಭ ಪಂಚಮವೇಕಾಸನಾಸೀನ ಪಂಚಸ್ವರೂಪಿಣಿ ಶ್ರೀ ವಿಪನ್ನ ಭುವನಾವಲಿಃ. ಸಂದೋಹ ಶಕ್ತಿ ಸಂಪುಟ ಮೌಕ್ತಿಕ ಪುರುಷಾರ್ಥಪ್ರದ ಪೂರ್ಣ ಭೋಗಿನಿ ಭುವನೇಶ್ವರಿ ಅಂಬಿಕಾನಾದಿ ನಿಧನ ಹರಿ ಬ್ರಹ್ಮೇಂದ್ರ ಸೇವಿತ ನಾರಾಯಣಿ ನಾಮರೂಪ ನಾಮರೂಪ ವಿರಂಜಿತ ರಾಜರಾಜಾರ್ಚಿತ ರಾಜ್ಞಿ ರಮ್ಯಾ ರಾಜೀವಲೋಚನ ರಂಜನಿ ರಮಣಿ ರಸ್ಯ ರಣಕಿಂಕಿಣಿ ಮೇಖಲ ರಮಾ ರಾಕೇಂದ್ರ ಪ್ರಿಯ ಕಲ್ಯಾಣಿ ಜಗತಿ ಕನ್ಯಾ ಕರುಣಾರಸಸಾಗರ वारुणी मदविह्वला कृष्णानिका वेदवेद्या विद्याचलनिवासिनी माया
ವಾಚ ಮನಸೇಂದ್ರಿಯೈರ್ವಾ ವಿದ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವ ಕರೋಮಿ ಯದ್ಯತ್ ಸಕಲಂ.
ರಮಣನಿಗೆ ಮಗದೊಂದು ನಮಸ್ಕಾರವೋ, ಮತ್ತೊಂದು ನಮಸ್ಕಾರವೋ ಶ್ರೀ ಚಂಡಿಕಾ ದೇವಿಗೆ, ಗಂಗಮ್ಮ ದೇವಿಗೆ, ದುರ್ಗಾ ಮಾತೆಗೆ. ನಿಮ್ಮ ನಾಮ ಮಂಗಳ, ನಿಮ್ಮ ಪೂಜೆ ಮಂಗಳ, ನಿಮ್ಮ ಹವನ ಮಂಗಳ, ನೀವೇ ಸರ್ವ ಮಂಗಳ. ಸರ್ವೇ ಜನಾಃ ಸುಖಿನೋ ಭವಂತು. ಸಮಸ್ತ.
ಮಂಗಳಾನಿ ಭವಂತು. ते ಪ್ರದಕ್ಷಿಣ ನಮಸ್ಕಾರಾಂಚ ಕರಿಷ್ಯೇತ. ಯಾನಿ ಕಾನಿ ಚ ಪಾಪಾನಿ ಜನ್ಮ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣಂ ಪದೇ ಪದೇ. ಪಾಪಕರ್ಮಾಣಾಂ ಪಾಪಾತ್ಮಾ ಪಾಪಸಂಭವಾಃ ಕೃಪಯಾ ದೇವ.